Hubballi ಯ ನೇಹಾ ಕೊಲೆ ಪ್ರಕರಣದ ಕಹಿ ನೆನಪು ಮಾಸುವ ಮುನ್ನವೇ ಕೊಡಗಿನ ಮಡಿಕೇರಿಯಿಂದ ಪ್ರಕಾಶ್ ಎಂಬಾತ ಮೀನಾ ಎಂಬ ಎಸ್ಎಸ್ಎಲ್ಸಿ ವಿದ್ಯಾರ್ಥಿನಿಯ ರುಂಡ ಕತ್ತರಿಸಿ ಹತ್ಯೆಗೈದ ಭೀಕರ ಕೃತ್ಯ ನಡೆದಿತ್ತು. ಇದೀಗ ಪ್ರೀತಿ ನಿರಾಕರಿಸಿದ್ದಾಳೆ ಎಂಬ ಕಾರಣಕ್ಕಾಗಿ ಬೆಳ್ಳಂಬೆಳಗ್ಗೆ ಹುಡುಗಿ ಮನೆಗೆ ನುಗ್ಗಿ ಆಕೆಯನ್ನ ಚಾಕುವಿನಿಂದ ಇರಿದು ಕೊಲೆಗೈದ ಭಯಾನಕ ಘಟನೆ ವರದಿಯಾಗಿದ್ದು ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. Hubballi ಯ ವೀರಾಪುರ ಓಣಿಯ ದೇವಿಗುಡಿ ನಿವಾಸಿ ಇಪ್ಪತ್ತು ವರ್ಷ ವಯಸ್ಸಿನ Anjali ಮೋಹನ ಅಂಬಿಗೇರ ಎಂಬ ಯುವತಿ ಕೊಲೆಗೀಡಾಗಿದ್ದು, ಆಕೆಯ ಮನೆಯ ಸಮೀಪದ ನಿವಾಸಿ ಯಲ್ಲಾಪುರ ಓಣಿಯ ಇಪ್ಪತ್ತೊಂದು ವರ್ಷ ವಯಸ್ಸಿನ ವಿಶ್ವ ಅಲಿಯಾಸ್ ಗಿರೀಶ್ ಸಾವಂತ ಎಂಬಾತ ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದಾನೆಂದು ತಿಳಿದು ಬಂದಿದೆ. ವಿಶ್ವ ಕಳೆದ ಹಲವು ದಿನಗಳಿಂದ Anjali ಗೆ ಪ್ರೀತಿಸು ಎಂದು ಪೀಡಿಸುತ್ತಿದ್ದ. ಆದರೆ Anjali ತನ್ನ ಪ್ರೀತಿ ನಿರಾಕರಿಸಿದ್ದಕ್ಕೆ ಬುಧವಾರ ಬೆಳಗಿನ ಜಾವ ಐದು ಗಂಟೆ ಸುಮಾರಿಗೆ Anjali ಮನೆಗೆ ತೆರಳಿ ಮನೆಯ ಕದ ಬಡಿದಿದ್ದಾನೆ. ಬಾಗಿಲು ತೆರೆದ Anjali ಯನ್ನ ಕಂಡ ವಿಶ್ವ ಆಕೆಯ ಹೊಟ್ಟೆಗೆ ಚಾಕುವಿನಿಂದ ಮನಬಂದಂತೆ ಇರಿದು ಹತ್ಯೆ ಮಾಡಿ ಪರಾರಿಯಾಗಿದ್ದಾನೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ Anjali ಸ್ಥಳದಲ್ಲೇ ಪ್ರಾಣ ಬಿಟ್ಟಿದ್ದಾಳೆ ಎಂದು ವರದಿಯಾಗಿದೆ. ಸದ್ಯ ವಿಷಯ ತಿಳಿದು ಸ್ಥಳಕ್ಕೆ ಬೆಂಡಿಗೇರಿ ಪೊಲೀಸರು ಭೇಟಿ ನೀಡಿದ್ದು ಪರಿಶೀಲನೆ ನಡೆಸಿದ್ದಾರೆ. ಕೃತ್ಯ ಎಸಗಿದ ಗಿರೀಶ ಅಲ್ಲಿಂದ ಕಾಲ್ಕಿತ್ತಿದ್ದಾನೆ. ಆತನ ತಾಯಿ ಮನೆ ಮನೆಯ ಪಾತ್ರೆ ತೊಳೆಯುವ ಕೆಲಸ ಮಾಡಿಕೊಂಡಿದ್ದಾರೆಂದು ತಿಳಿದು ಬಂದಿದೆ. ಬೆಂಡಿಗೇರಿ ಠಾಣೆ ಪೊಲೀಸರು ಘಟನಾ ಸ್ಥಳಕ್ಕೆ ತೆರಳಿ ಪರಿಶೀಲಿಸಿದ್ದು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಹಂತಕನ ಪತ್ತೆಗಾಗಿ ಬಲೆ ಬೀಸಿದ್ದಾರೆ. ಇತ್ತೀಚೆಗೆ ಈ ರೀತಿಯ ಭಯಾನಕ ಕೊಲೆ ಪ್ರಕರಣಗಳು ಹೆಚ್ಚಾಗಿ ವರದಿಯಾಗುತ್ತಿದ್ದು ಎಲ್ಲರಲ್ಲೂ ಆತಂಕ ಮೂಡುವಂತೆ ಮಾಡಿದೆ. ಇಡೀ ವ್ಯವಸ್ಥೆ ಹಾಗೂ ಸಮಾಜದ ಎಲ್ಲರೂ ತೀರಾ ಕಳವಳ ಪಡಬೇಕಾದಂತಹ ವಿಷಯವಿದು. ನಮ್ಮ ನಡುವೆ ಯಾಕೆ ಇಂತಹ ಭೀಕರ ಕೃತ್ಯಗಳು ನಡೆಯುತ್ತಿವೆ ಎಂದು ಗಂಭೀರವಾಗಿ ಯೋಚಿಸಬೇಕಾದ ಸಂಗತಿ ಇದು. ಈಗ Hubballi ಯಲ್ಲಿ ಕೊಲೆಯಾದ Anjali ಕೇವಲ ಇಪ್ಪತ್ತು ವರ್ಷದ ಬಡ ಕುಟುಂಬದ ಯುವತಿ. ಕೊಲೆ ಆರೋಪಿ ಗಿರೀಶ್ ಕೂಡ ಕೇವಲ ಇಪ್ಪತ್ತೊಂದು ವರ್ಷದವನು. ಇಂತಹ ಎಳೆಯ ಹುಡುಗ ಹುಡುಗಿಯರು ಯಾಕೆ ಇಷ್ಟೊಂದು ಬರ್ಬರವಾಗಿ ವರ್ತಿಸುತ್ತಾರೆ, ಯಾಕೆ ಹೀಗೆ ದುರಂತ ಅಂತ್ಯ ಕಾಣುತ್ತಾರೆ ಎಂಬುದು ನಮ್ಮನ್ನ ಕಾಡಬೇಕಾಗಿದೆ. ಆದರೆ ಇಂತಹ ಅಮಾನುಷ ಕೃತ್ಯಗಳು ನಡೆದಾಗ ಅವುಗಳ ಭೀಕರತೆ, ಸಂತ್ರಸ್ತರ ಸ್ಥಿತಿ ಬಗ್ಗೆ ಮರುಕ ಪಡೆದೆ ಆರೋಪಿಯ ಧರ್ಮ ನೋಡಿ ಅದಕ್ಕೆ ತಕ್ಕಂತೆ ಪ್ರತಿಕ್ರಿಯಿಸುವ ಅಮಾನವೀಯ ಚಾಳಿ ಇತ್ತೀಚೆಗೆ ಶುರುವಾಗಿದೆ. ಅದು ಕೊಲೆಗಿಂತಲೂ ಭೀಕರ.